ಸಂತೋಷ ವಿಚಾರ. ನಮ್ಮ ಪೊಲೀಸರ ಸಹವಾಸವನ್ನು ವರ್ಣಿಸಲಾದ, ಆದರೆ ಪೊಲೀಸರ ಸಹಾಯದಿಂದ ನಡೆದಿರುವ ಈ ಕೃತ್ಯ ಕ್ಷಮಿಸಬಾರದು. ಈ ದರೋಡೆ ಮಾಡಿದ ಎಲ್ಲರಿಗೂ ಮರಣದಂಡನೆ ಆಗಬೇಕು ಅಂತ ಕ್ರಮ ಕೈಗೊಳ್ಳಿ. ಅಂದರೆ ಪೊಲೀಸರು ಪೊಲೀಸರನ್ನು ಕೆಲವರು ಕೆಟ್ಟದಾಗಿ ಬೈತಿದ್ದಾರೆ, ಕೆಲವರು ಹೊಗಳ್ತಿದ್ದಾರೆ. ಈ ಕೃತ್ಯಕ್ಕೆ ಇದಾಗಿರೋರನ್ನ ಮರಣದಂಡನೆ ಕೊಡಿ ಅಂತ ಕಮೆಂಟ್ ಮಾಡ್ಯಾರೆ ಒಬ್ಬ ಪುಣ್ಯಾತ್ಮರು. ಇನ್ನೊಬ್ಬರು ಬರೆದಿದ್ದಾರೆ ನೋಡಿ, ದಾರಿ ತಪ್ಪಿದ ಮಗ ಚಿತ್ರ ನೋಡಿ ಈ ಕೃತ್ಯವನ್ನು ಮಾಡಿದ್ದಾರೆ ಅಂತ. ಇನ್ನೊಬ್ಬರು ಸಿ ಎಮ್ ಎಸ್ ವಾಹನದವರ ಮೇಲೆ ಅನುಮಾನ ಅಂತ. ಇನ್ನೊಬ್ಬರು ಕಾರ್ಮಿಕರು ದಿನಪೂರ್ತಿ ಕಲೆ ಹಾಕಿ ಬ್ಯಾಂಕ್ನಲ್ಲಿಟ್ಟರೆ ಗನ್ಮ್ಯಾನ್ ಹಾಕ್ರೆ ಈ ಥರ ಕೃತ್ಯವನ್ನು ಮಾಡಿದ್ರೆ ಹೇಗೆ ಅಂತ ಕೇಳ್ತಾವ್ರೆ. ಗನ್ಮ್ಯಾನ್ ಯಾಕೆ ಗೆಣಸು ಕೀಳೋಕೆ ಇದ್ರ ಅಲ್ಲಿ ಅಂತ ಕಮೆಂಟ್ ಮಾಡಿದ್ದಾರೆ. ಇದಕ್ಕೆಲ್ಲ ಕಾರಣ ನ್ಯಾಯಾಂಗ ವ್ಯವಸ್ಥೆ ಸರಿ ಇಲ್ಲ. ಈ ಥರ ನ್ಯಾಯಾಂಗ ವ್ಯವಸ್ಥೆಗೂ ಕೈ ಹಾಕ್ತವ್ರೆ. ಅವರನ್ನು ಹಿಡ್ಕೊ ಬಂದರು ನಾಳೆನೇ ಬೇಲ್, ಅವ್ರನ್ನ ಹಿಡ್ಕೊ ಬಂದರು ನಾಳೆನೇ ಬೇಲಿಂದ ಹೊರಗಡೆ ಬರ್ತಾರೆ. ಹಿಡ್ಕೊ ಅದಕ್ಕೆ ನ್ಯಾಯಾಂಗ ವ್ಯವಸ್ಥೆ ಸರಿ ಇಲ್ಲ ಅಂತ ಕಮೆಂಟ್ ಮಾಡ್ತಾವ್ರೆ. ಪೊಲೀಸು ಕಾನೂನು ಎಂಬ ಭಯವೇ ಇಲ್ಲ. ಹೌದು, ಈ ಥರ ಪೋ ಏನಂದರೆ ಎಲ್ಲ ಗೊತ್ತಿರೋರು, ಕಾನೂನೆಲ್ಲ ಗೊತ್ತಿರೋರಿಗೆ ಅವ್ರಿಗೆ ಪೊಲೀಸು ಕಾನೂನು ಎಂಬ ಭಯನೇ ಇರಲ್ಲ. ಯಾವುದ್ರಲ್ಲ ಒಂದರಲ್ಲಿ ಸಾಕ್ಷಿ ಇರಲ್ಲ ಅಂತ ಹೇಳ್ಬಿಟ್ಟು ಸಿಗ ಸಾಕ್ಷಿ ಸಿಗಲ್ಲ, ಅವಾಗ ತಪ್ಪಿಸ್ಕೋಬೋದು ಅಂತ ಹೇಳ್ಬಿಟ್ಟು ಭಯ ಭಕ್ತಿ ಇಲ್ದಲೇ ಈ ಥರ ಕೆಲಸ ಮಾಡ್ತಾವ್ರೆ ಮಾಡ್ತಾರೆ ಅಂತ ಜನರು ಕಾಮೆಂಟಲ್ಲಿ ಬರೀತಾರೆ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ನನಗೆ ಕಮೆಂಟ್ ಮಾಡಿ. ನಾನು ಹೊಸದಾಗಿ ಚಾನಲ್ ಮಾಡಿದ್ದೀನಿ. ಹೊಸದಾಗಿ ಅಂದರೆ ಹಳೆ ಚಾನಲ್ ಇದು. ಮೊದಲು ದೇಸಿ ದನಗಳ ಬಗ್ಗೆ ವಿಡಿಯೋ ಮಾಡ್ತಿದ್ದೆ. ಈಗ ನಾನು ಒಬ್ಬ ಉದ್ಯೋಗಿ, ಸಿಟೀಲಿರ್ತೀನಿ, ಹಳ್ಳಹಳ್ಳಿಗೆ ಹೋಗಿ ವೀಡಿಯೋ ಮಾಡೋಕ್ಕಾಗಲ್ಲ. ಅದಕ್ಕಾಗಿ ಈ ಸುತ್ತಮುತ್ತಿನ ತುಮಕೂರು ಸುತ್ತಮುತ್ತಲಿನ ಅಪ್ಡೇಟ್ಸನ್ನು ನಿಮಗೆ ಕೊಡ್ತಾ ಬರ್ತಾ ಇರ್ತೀನಿ. ನನ್ನ ಚಾನಲ್ಗೆ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ, ಹಳಬ್ರಂತೂ ಬಿಡು ಯಾರೂ ಇಲ್ಲ, ಯಾರೂ ನೋಡ್ತಾ ಇಲ್ಲ ವೀಡಿಯೋಸು, ಹೊಸಬ್ರು ಯಾರಾದರೂ ಇದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಂಟರ್ಟೈನ್ಮೆಂಟು, ನ್ಯೂಸು ಮತ್ತು ಶಾರ್ಟ್ ಫಿಲಮ್ ಕೂಡ ಮಾಡ್ತೀನಿ. ಇದಾವೆ ಆಲ್ರೆಡಿ ಒಂದು ಮೂರು ನಾಲ್ಕು ಶಾರ್ಟ್ ಫಿಲಮ್ ಇದ್ದಾವೆ, ನೋಡಿ ಸರ್ಚ್ ಮಾಡಿ. ಓಕೆ, ನನ್ನ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.